ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡದಲ್ಲಿ ಕಾನೂನು ಯೂಟ್ಯೂಬ್ ಚಾನಲ್. ನಾನು ಅಡ್ವೊಕೇಟ್ ಸಂಧ್ಯಾ ಗೌಡ. ನಾನಿವತ್ತು ಮೋಸದ ಕ್ರಯಪತ್ರವನ್ನು ಸಾಬೀತುಪಡಿಸೋದು ಹೇಗೆ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕೂ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ವಿಷಯನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೋಸದ ಕ್ರಯಪತ್ರವನ್ನು ಸಾಬೀತುಪಡಿಸೋದು ಸಾಮಾನ್ಯವಾಗಿ ಸಾಕ್ಷ್ಯಗಳ ಮೇಲೆ, ಅಂದರೆ ಎವಿಡೆನ್ಸ್ಗಳ ಮೇಲೆ ಅವಲಂಬಿತವಾಗಿರುತ್ತೆ. ನ್ಯಾಯಾಲಯದ ಮುಂದೆ ಬಲವಂತದಿಂದ ಆಗಿದೆ ಅಥವಾ ಸುಳ್ಳು ದಾಖಲೆಗಳಿಂದ ಆಗಿದೆ, ಮೋಸದಿಂದ ಆಗಿದೆ ಎಂಬುದನ್ನು ತೋರಿಸೋದಕ್ಕೆ ಮುಖ್ಯವಾದ ಅಂಶಗಳನ್ನು ತಿಳಿದುಕೊಂಡಿರಬೇಕು. ಮೊದಲನೇದಾಗಿ ನಾವು ತೋರಿಸುವಂಥದ್ದು, ಈಗ ಫ್ರಾಡ್ ನಡೆದಿದೆ, ಫ್ರಾಡ್ ನೇಚರ್ ನಡೆದಿದೆ ಅನ್ನುವಂಥದ್ದನ್ನು ತೋರಿಸ್ಬೇಕಾಗತ್ತೆ. ನೀವು ಯಾವ ರೀತಿಯ ಮೋಸದ ಬಗ್ಗೆ ಆರೋಪಿಸ್ತಾ ಇದ್ದೀರಾ ಎಂಬುದನ್ನು ಸ್ಪಷ್ಟಪಡಿಸಬೇಕು. ಸಹಿ ನಕಲಿಯನ್ನು ಮಾಡಿರುವಂಥದ್ದು, ಅಂದರೆ ಫೋರ್ಜರಿ ಮಾಡಿರುವಂಥದ್ದು, ವ್ಯಕ್ತಿಯಿಂದ ಬಲವಂತವಾಗಿ ಸಹಿ ಮಾಡಿಸ್ಕೊಂಡಿರೋದು, ಅಥವಾ ಮಾರಾಟಗಾರರಿಗೆ ಆಸ್ತಿ ಹಕ್ಕೇ ಇಲ್ಲದೇನೆ, ಅಂದರೆ ಆಸ್ತಿ ಹಕ್ಕೇ ಇರೋದಿಲ್ಲ ಆದರೂ ಕೂಡ ಮಾರಾಟ ಮಾಡಿದ್ದಾರೆ ಅನ್ನುವಂಥದ್ದನ್ನು ಸಾಬೀತುಪಡಿಸಬೇಕು. ತಪ್ಪು ದಾಖಲೆಗಳ ಮೇಲೆ ಆಸ್ತಿಯನ್ನು ಬೇರೊಬ್ಬರಿಗೆ ಮಾರಾಟ ಮಾಡಿದ್ದಾರೆ ಅನ್ನುವಂಥದ್ದು, ಮಾರಾಟಗಾರರು ಮಾನಸಿಕವಾಗಿ ಅಸಮರ್ಥರಾಗಿದ್ದರು, ಅಂದರೆ ಮಾನಸಿಕವಾಗಿ ಅಸಮರ್ಥ ಸ್ಥಿತಿಯಲ್ಲಿದ್ದಾಗ ಕ್ರಯಪತ್ರವನ್ನು ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದು. ಇದೆಲ್ಲ ಆರೋಪವನ್ನು ನೀವು ಮಾಡಿದಾಗ ಪ್ರತ್ಯೇಕವಾದಂತಹ ಸಾಕ್ಷ್ಯವನ್ನು, ಅಂದರೆ ಪ್ರತ್ಯೇಕವಾದಂತಹ ಎವಿಡೆನ್ಸ್ಗಳು ಬೇಕಾಗುತ್ತೆ. ಎವಿಡೆನ್ಸ್ಗಳು ಏನೇನೆಂದರೆ, ಈಗ ಸಹಿ ನಕಲಿ ಆಗಿದೆ ಅಂದರೆ ಫೋರ್ಜರಿ ಸಹಿ, ಕಾಗದ ನಕಲಿ ಎಂಬುದನ್ನು ತೋರಿಸೋದಕ್ಕೆ ಹಸ್ತಲಿಪಿ ತಜ್ಞರ ವರದಿ, ಅಂದರೆ ಹ್ಯಾಂಡ್ ರೈಟಿಂಗ್ ಎಕ್ಸ್ಪರ್ಟ್ ಏನಿರ್ತಾರಲ್ಲ ಅವರ ರಿಪೋರ್ಟನ್ನು ತಗೊಳ್ಬೇಕಾಗತ್ತೆ. ನೆಕ್ಸ್ಟು ನಕಲಿ ಸಹಿ ಆರೋಪ ಇದ್ದರೆ ನ್ಯಾಯಾಲಯದಲ್ಲಿ ನೀವು ಫಾರೆನ್ಸಿಕ್ ಹ್ಯಾಂಡ್ ರೈಟಿಂಗ್ ಎಕ್ಸ್ಪರ್ಟನ್ನು ನೇಮಿಸ್ಕೊಳ್ಬೇಕು. ಆವಾಗ ಆ ರೀತಿಯ ಫಾರೆನ್ಸಿಕ್ ಹ್ಯಾಂಡ್ ರೈಟಿಂಗ್ ಎಕ್ಸ್ಪರ್ಟನ್ನು ನೇಮಿಸ್ಬೋದು. ಆ ರೀತಿ ನೇಮಿಸಿದಾಗ ಅವರು ಕ್ರಯಪತ್ರದಲ್ಲಿರುವಂತಹ ಸಹಿ ಮತ್ತು ಮಾರಾಟಗಾರರ ಮೂಲ ಸಹಿ, ಅಂದರೆ ಮಾರಾಟಗಾರರು ಬೇರೆ ಕಡೆಯಲ್ಲಿ ಸಹಿ ಮಾಡಿರ್ತಾರೋ ಆ ಪ್ರತಿ, ಎರಡೂ ಪ್ರತಿಯನ್ನು ಅವರು ನೋಡಿ ಇವೆರಡಕ್ಕೂ ಹೋಲಿಕೆಯನ್ನು ಮಾಡಿ ಕ್ರಯಪತ್ರದಲ್ಲಿರುವಂತಹ ಸಹಿ ಮತ್ತು ಮಾರಾಟಗಾರರ ಮೂಲ ಸಹಿ ಏನಿರುತ್ತೆ ಇವೆರಡರನ್ನು ಹೋಲಿಸಿ ವರದಿಯನ್ನು ನೀಡ್ತಾರೆ. ನೆಕ್ಸ್ಟು ಅದು ಫಾರೆನ್ಸಿಕ್ ಲ್ಯಾಬ್ ಪರೀಕ್ಷೆಯನ್ನು ಕೂಡ ಮಾಡಿಸ್ಬೋದು. ಅದರ ಕಾಗದ ಅಥವಾ ಅದಕ್ಕೆ ಹಾಕಿರುವಂತಹ ಒಂದು ಮಸಿ ಇರ್ಬೋದು, ತಂಬ್ ಇಂಪ್ರೆಷನ್, ಇವು ನಿಜವೋ ಅಥವಾ ನಕಲಿಯೋ ಎಂದು ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಅಂದರೆ ಫಾರೆನ್ಸಿಕ್ ಲ್ಯಾಬ್ ಪರೀಕ್ಷೆಯನ್ನು ಮಾಡಲಾಗುತ್ತೆ. ಸೊ ಅದ್ರ ಮೂಲಕ ಕೂಡ ನೀವು ತಿಳಿದುಕೊಳ್ಬೋದು. ನೆಕ್ಸ್ಟು ಸಾಕ್ಷಿಗಳ ಹೇಳಿಕೆಗಳು, ವಿಟ್ನೆಸ್ಗಳು ಹೇಳಿರುವಂತಹ ಹೇಳಿಕೆ, ಕ್ರಯಪತ್ರ ಒಂದು ರಚನೆ ಮಾಡುವಂತಹ ಸಂದರ್ಭದಲ್ಲಿ, ಕ್ರಯಪತ್ರ ರಿಜಿಸ್ಟರ್ ಆಗುವಂತಹ ಸಂದರ್ಭದಲ್ಲಿ ಇರುವಂತಹ ಸಾಕ್ಷಿದಾರರೇನಿರ್ತಾರೆ ಅವರ ಹೇಳಿಕೆ ತುಂಬಾ ಮುಖ್ಯ ಆಗುತ್ತೆ. ಈಗ ಅವ್ರ ಹೇಳಿಕೆ ಪ್ರಕಾರ ಉದಾಹರಣೆಗೆ ಮಾರಾಟಗಾರರು ಹಾಜರಿರಲಿಲ್ಲ ಅಂದರೆ ಆ ಟೈಮಲ್ಲಿ, ಕ್ರಯಪತ್ರ ರಿಜಿಸ್ಟ್ರೇಷನ್ ಟೈಮಲ್ಲಿ ಮಾರಾಟಗಾರರು ಹಾಜರಿರಲಿಲ್ಲ ಅಂಥೇಳಿ ಅವರು ವಿಟ್ನೆಸ್ಗಳು ಹೇಳಿಕೆಯನ್ನು ಕೊಡ್ಬೋದು. ಅಥವಾ ಮಾರಾಟ ಸಮಯದಲ್ಲಿ ಅವರು ಒಂದು ಒತ್ತಡ ಹಾಕಿದ್ರು ಅವ್ರ ಮೇಲೆ, ಅಥವಾ ಅವ್ರ ಮೇಲೆ ಒಂದು ಬಲವಂತ ಇತ್ತು ಅನ್ನುವಂತಹ ಹೇಳಿಕೆಯನ್ನು ಕೂಡ ಕೊಡ್ಬೋದು. ಮಾರಾಟಗಾರರ ಗುರುತು ತಪ್ಪಾಗಿ ಬಳಸಲಾಗಿದೆ, ಆ ರೀತಿಯ ಒಂದು ಹೇಳಿಕೆ ಕೂಡ ಕೊಡ್ಬೋದು. ಸೊ ಅವರ ಹೇಳಿಕೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿರುವಂತಹ ದಾಖಲೆಗಳು, ಈಗ ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಹಾಜರಾತಿ ರಿಜಿಸ್ಟರ್ ಅಂತ ಇರುತ್ತೆ. ಸೊ ಅದನ್ನು ನೀವು ಎಲ್ಲ ಕಡೆ ಇರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಆ ರೀತಿ ಹಾಜರಾತಿ ರಿಜಿಸ್ಟರ್ ಇದ್ದರೆ ನೀವು ಅದನ್ನು ಕೂಡ ವೆರಿಫೈ ಮಾಡ್ಕೊಬೇಕು. ತಂಬ್ ಇಂಪ್ರೆಷನ್ ರೆಕಾರ್ಡನ್ನು ನೋಡಬೇಕು. ಆಮೇಲೆ ಟೈಮ್ ಸ್ಟಾಂಪ್ ರಿಜಿಸ್ಟರ್ ಇವುಗಳನ್ನು ಪರಿಶೀಲಿಸಿ ನಕಲಿ ಕ್ರಯಪತ್ರವನ್ನು ನೀವು ಸಾಬೀತುಪಡಿಸ್ಬೋದು. ನೆಕ್ಸ್ಟು, ಮಾರಾಟಗಾರರಿಗೆ ಹಕ್ಕೇ ಇರಲಿಲ್ಲ, ಏನು ಆ ಪ್ರಾಪರ್ಟಿಯನ್ನು ಸೇಲ್ ಮಾಡಿರ್ತಾರೆ ಆ ಪ್ರಾಪರ್ಟಿ ಮೇಲೆ ಅವರಿಗೆ ಒಂದು ಅಬ್ಸಲ್ಯೂಟ್ ಓನರ್ಶಿಪ್ ಇರಲಿಲ್ಲ ಎಂಬುದನ್ನು ತೋರಿಸೋದಕ್ಕೆ ಮೋಸದ ಕ್ರಯಪತ್ರಗಳಲ್ಲಿ ಸಾಮಾನ್ಯವಾಗಿ ಈ ಮೊದಲೇ ಆಸ್ತಿ ಮಾರಾಟವಾಗಿದೆ, ಅಂದರೆ ಮೊದಲೇ ಮಾರಾಟ ಆಗಿತ್ತು, ಮಾರಾಟ ಆಗಿರೋ ಆಸ್ತಿಯನ್ನು ಮತ್ತೆ ಮಾರಾಟ ಮಾಡಿದ್ದಾರೆ ಅನ್ನುವಂಥದ್ದನ್ನು ಪ್ರೂವ್ ಮಾಡಬೇಕು. ಆಮೇಲೆ ಕುಟುಂಬದಲ್ಲಿ ಇರುವಂತಹ ಹಕ್ಕುದಾರರು ಏನಿರ್ತಾರೆ ಅವರ ಒಂದು ಅನುಮತಿ ಇರಲಿಲ್ಲ, ಅದರಲ್ಲಿ ಬೇರೆ ಯಾರೂ ಸೈನ್ ಹಾಕಿಲ್ಲ, ಇವರೊಬ್ಬರೇ ಸಹಿಯನ್ನು ಹಾಕಿದ್ದಾರೆ, ಅವರೆಲ್ಲರನ್ನೂ ಕೂಡ ಮರೆಮಾಚಿ ಇವ್ರು ಮಾತ್ರ ಸೈನ್ ಹಾಕಿ ಮಾರಾಟ ಮಾಡಿದ್ದಾರೆ, ಮೋಸದಿಂದ ಆಗಿದೆ ಅನ್ನುವಂಥದ್ದನ್ನು ಪ್ರೂವ್ ಮಾಡಬೇಕು. ನೆಕ್ಸ್ಟು, ಈಗ ಅಡಮಾನಕ್ಕೆ ಅಂಥೇಳಿ ಆಸ್ತಿಯನ್ನು ಇಡಿಸ್ಕೊಂಡಿರ್ತಾರೆ. ಸೊ ಆ ಸ್ವತ್ತನ್ನು ಇವರೇ ಮಾಲೀಕರು ಅನ್ನೋ ರೀತಿಯಲ್ಲಿ ಮಾರಾಟ ಮಾಡಲಾಗಿರುತ್ತೆ. ಸೊ ಇದನ್ನು ನೀವು ಸಾಬೀತುಪಡಿಸ್ಲಿಕ್ಕೆ RTCಯನ್ನು ನೋಡಬೇಕಾಗತ್ತೆ. RTC verify ಮಾಡಿದ್ರೆ ಅದರಲ್ಲಿ ಮಾಲೀಕರ ಹೆಸರು ಗೊತ್ತಾಗತ್ತೆ. ECಯಲ್ಲಿ ಕೂಡ ಈಗ ಮಾರ್ಟಿಗೇಜ್ ಡೀಡನ್ನು ಮಾಡ್ಕೊಂಡಿದ್ರೆ ಯಾರಿಂದ ಯಾರಿಗೆ ಮಾರ್ಟಿಗೇಜ್ ಆಗಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಮ್ಯೂಟೇಷನ್ ಎಕ್ಸ್ಟ್ರಾಕ್ಟನ್ನು ನೋಡಬೇಕು. ಆಮೇಲೆ ಫ್ಯಾಮಿಲಿ ಟ್ರೀಯನ್ನು ನೋಡಬೇಕಾಗತ್ತೆ. ಆಮೇಲೆ ಈ ಮೊದಲೇ ಆಗಿರುವಂತಹ ಒಂದು ಸೇಲ್ ಡೀಡ್ಗಳೆಲ್ಲ ಏನಿರ್ತವೆ ಆ ಸೇಲ್ ಡೀಡ್ಸ್ಗಳನ್ನು ನೋಡಬೇಕು, ಇದರಲ್ಲೂ ಅಬ್ಸಲ್ಯೂಟ್ ಓನರ್ ಯಾರು ಅಂತ ತಿಳ್ಕೊಳ್ಳೋದಕ್ಕೆ. ಆಮೇಲೆ ಕೋರ್ಟ್ ಡಿಕ್ರಿ ಏನಾದರೂ ಆಗಿದ್ದರೆ ಸೊ ಅವೆಲ್ಲವನ್ನು ನೀವು ಬಳಸಿ ಈ ಮೊದಲೇ ಆಸ್ತಿ ಮಾರಾಟ ಆಗಿದೆ ಅಥವಾ ಈ ಪ್ರಾಪರ್ಟಿಗೆ ಅವ್ರ ಮಾಲೀಕರಲ್ಲ ಅನ್ನುವಂಥದ್ದನ್ನು ನೀವು ಪ್ರೂವ್ ಮಾಡ್ಬೋದು ಇವೆಲ್ಲ ದಾಖಲೆಗಳ ಮೂಲಕ. ಸೊ ನೆಕ್ಸ್ಟು ನೀವು ಸಾಬೀತುಪಡಿಸುವಂಥದ್ದು ಮಾರಾಟಗಾರರ ಮಾನಸಿಕ ಸ್ಥಿತಿ ಮತ್ತು ಆರೋಗ್ಯ ಸ್ಥಿತಿ. ಈ ಒಂದು ಕ್ರಯಪತ್ರ ಆಗುವಂತಹ ಸಂದರ್ಭದಲ್ಲಿ ಆ ಮಾರಾಟ ಮಾಡ್ತಾ ಇರುವಂಥವರ ಒಂದು ಸ್ಥಿತಿ ಬುದ್ಧಿಹೀನ ಸ್ಥಿತಿಯಲ್ಲಿ ಇರುವಂಥದ್ದು. ಸೊ ಅದನ್ನು ಕೂಡ ನೀವು ಪ್ರೂವ್ ಮಾಡಬೇಕಾಗತ್ತೆ. ಗಂಭೀರ ರೋಗದಿಂದ ಬಳಲ್ತಾ ಇರ್ತಾರೆ, ಆ ಗಂಭೀರ ರೋಗದಲ್ಲಿ ಇರೋ ಕಾರಣಕ್ಕೆ ಅವ್ರಿಗೆ ಮಾತನಾಡಲಿಕ್ಕೆ ಆಗ್ತಾ ಇರಲಿಲ್ಲ, ಯಾವುದೇ ವಿಚಾರವನ್ನು ಅವ್ರಿಗೆ ವಿಚಾರಿಸ್ಲಿಕ್ಕೂ ಕೂಡ ಸಾಧ್ಯ ಇರಲಿಲ್ಲ. ಆ ರೀತಿಯ ಒಂದು ವಿಚಾರಗಳು ಇದ್ದರೆ ಸೊ ಅದನ್ನು ನೀವು ವೈದ್ಯಕೀಯ ದಾಖಲೆಗಳ ಮೂಲಕ, ಅಂದರೆ ಮೆಡಿಕಲ್ ರಿಪೋರ್ಟ್ ಏನಿರುತ್ತಲ್ಲ, ಸೊ ಅದನ್ನು ನೀವು ಸಾಕ್ಷಿಯಾಗಿ ಬಳಸ್ಕೊಂಡು ಅದರ ಒಂದು ಉಪಯೋಗ ಪಡೆದುಕೊಳ್ಬೋದು. ಅಂದರೆ ಮಾನಸಿಕವಾಗಿ ಅವರು ಸ್ಥಿತಿವಂತರಾಗಿರಲಿಲ್ಲ, ಮಾನಸಿಕ ಸ್ಥಿತಿ ಸರಿಯಾಗಿರಲಿಲ್ಲ ಅನ್ನೋದನ್ನು ಪ್ರೂವ್ ಮಾಡ್ಬೋದು. ನೆಕ್ಸ್ಟು ಟ್ರಾನ್ಸಾಕ್ಷನ್ ಬಗ್ಗೆ, ಅಂದರೆ ಈಗ ಪ್ರಾಪರ್ಟಿಯನ್ನು ಸೇಲ್ ಮಾಡೋ ಸಂದರ್ಭದಲ್ಲಿ, ಮಾರಾಟ ಮಾಡುವಂತಹ ಸಂದರ್ಭದಲ್ಲಿ ಇವರಿಗೊಂದು ಹಣದ ವ್ಯವಹಾರ ಅಂತ ನಡೆದಿರುತ್ತೆ. ಆ ಹಣದ ವ್ಯವಹಾರ ನಡೆದೇ ಇಲ್ಲ ಅನ್ನುವಂಥದ್ದನ್ನು ತೋರಿಸೋದು. ಈ ಮೋಸದ ಕ್ರಯಪತ್ರಗಳಲ್ಲಿ ಸಾಮಾನ್ಯವಾಗಿ ಪಾವತಿ ನಡೆದಿದೆ ಅಂಥೇಳಿ ಸುಳ್ಳಾಗಿ ತೋರಿಸಲಾಗುತ್ತೆ. ಈ ಹಣದ ಮೂಲಕ ಇಷ್ಟು ಅಮೌಂಟನ್ನು ಅವರಿಗೆ ಕೊಟ್ಟಿದ್ದೀವಿ ಅಂಥೇಳಿ, ಇಷ್ಟು ಅಮೌಂಟ್ ಅವ್ರಿಗೆ ಸಂದಾಯ ಆಗಿದೆ ಅಂತ ತೋರಿಸಲಾಗುತ್ತೆ. ಆ ಸಂದರ್ಭದಲ್ಲಿ ನೀವು ನಮಗೆ ಅಮೌಂಟು ಅವರು ಕೊಟ್ಟಿಲ್ಲ ಅನ್ನುವಂಥದ್ದನ್ನು ಪ್ರೂವ್ ಮಾಡೋದಕ್ಕೆ ಬ್ಯಾಂಕ್ ಸ್ಟೇಟ್ಮೆಂಟ್ಗಳು, ಬ್ಯಾಂಕ್ ಟ್ರಾನ್ಸ್ಫರ್ ದಾಖಲೆಗಳ ಕೊರತೆ, ಸೊ ಅವರು ನಮ್ಗೆ ಬ್ಯಾಂಕಿಂದ ಕೊಟ್ಟಿಲ್ಲ ಅಥವಾ ಅಲ್ಲಿ ಯಾವುದೋ ಒಂದು ಬ್ಯಾಂಕಿಂದ ಟ್ರಾನ್ಸ್ಫರ್ ಮಾಡಿದ್ದೀವಿ ಅಂತ ಹೇಳಿ ಕಾಣಿಸಿದ್ದಾಗ ಸೊ ಅದರ ದಾಖಲೆಗಳನ್ನು ಕೂಡ ನೀವು ತೆಗೆದು ಅದನ್ನು ಸಾಕ್ಷಿಯಾಗಿ ಬಳಸ್ಕೊಳ್ಬೋದು. ಸೊ ಕ್ಯಾಶ್ ಅಂತ ತೋರಿಸಿದ್ದಾಗ ತುಂಬ ಕಷ್ಟ ಆಗುತ್ತೆ, ಬಟ್ ಅಲ್ಲಿ ಬ್ಯಾಂಕಿಂದ ಟ್ರಾನ್ಸ್ಫರ್ ಆಗಿದೆ ಅಂತ ಇದ್ದಾಗ ಸೊ ನೀವು ಇದನ್ನು ಕೂಡ ಬಳಸ್ಕೊಳ್ಬೋದು. ಯಾವುದೇ ರೀತಿ ಟ್ರಾನ್ಸ್ಫರ್ ಅಮೌಂಟ್ ನಮಗೆ ಟ್ರಾನ್ಸ್ಫರ್ ಆಗಿಲ್ಲ ಅನ್ನುವಂಥದ್ದನ್ನು ತೋರಿಸ್ಬೋದು. ಸೊ ನೆಕ್ಸ್ಟು ಈಗ ಕ್ರಯಪತ್ರದ ಅಂದರೆ ಸೇಲ್ ಡೀಡ್ ನೋಂದಣಿ ಸಂದರ್ಭದಲ್ಲಿ ಕಂಡುಬರುವಂತಹ ಅನುಮಾನಾಸ್ಪದ ಅಂಶಗಳನ್ನು ನೀವು ತೋರಿಸ್ಬೇಕಾಗತ್ತೆ. ಅಂದರೆ ತಂಬ್ ಇಂಪ್ರೆಷನನ್ನು ಅವರು ಕೊಟ್ಟಿರ್ತಾರೆ, ಅದು ಸ್ಪಷ್ಟತೆ ಇರೋದಿಲ್ಲ. ಸೊ ಅದನ್ನು ಏನಾದರೂ ಸ್ಪಷ್ಟತೆ ಇಲ್ಲದೆ ಇದ್ದಾಗ ಸೊ ಅದನ್ನು ಕೂಡ ನೀವು ಕೋರ್ಟ್ಗೆ ಸಬ್ಮಿಟ್ ಮಾಡ್ಬೋದು. ತಂಬ್ ಇಂಪ್ರೆಷನ್ ಸ್ಪಷ್ಟವಿಲ್ಲ. ಆಮೇಲೆ ಮಾರಾಟಗಾರರ ಫೋಟೋ ಬೇರೆ ವ್ಯಕ್ತಿಯದು, ಮಾರಾಟಗಾರರು ಬೇರೆ ಇದ್ದಾರೆ, ಅವರ ರೀತಿ ಆ ಮಾರಾಟಗಾರರ ಹೋಲಿಕೆ ಇರುವಂತಹ ಒಬ್ಬ ವ್ಯಕ್ತಿಯನ್ನು ಕರೆದುಕೊಂಡು ಬಂದು ಮಾರಾಟ ಮಾಡಿಸಿದ್ದಾರೆ. ಈಗ ಆ ಓನರ್ಶಿಪ್ ಇರುವಂತಹ ಆ ಪ್ರಾಪರ್ಟಿ ಓನರ್ ಯಾರಿರ್ತಾರೋ ಅವ್ರು ಅಲ್ಲ ಇವರು, ಅವ್ರದ್ದೇ ರೀತಿ ಸ್ವಲ್ಪ ಹೋಲಿಕೆ ಇರುವಂತಹ ವ್ಯಕ್ತಿಯನ್ನು ಕರ್ಕೊಂಬಂದು ಮಾರಾಟ ಮಾಡಿಸ್ಕೊಂಡಿದ್ದಾರೆ ಅನ್ನುವಂಥದ್ದನ್ನು ನೀವು ಪ್ರೂವ್ ಮಾಡಬೇಕಾಗತ್ತೆ. ಆಮೇಲೆ ವಿಟ್ನೆಸ್ ಸಿಗ್ನೇಚರ್ಗಳು ಮ್ಯಾಚ್ ಆಗದೆ ಇರುವಂಥದ್ದು. ಈಗ ವಿಟ್ನೆಸ್ ಅಂತ ಕೋರ್ಟಿಗೆ ಒಬ್ಬರು ಕರ್ಕೊಂಬಂದಿರ್ತಾರೆ, ಬಟ್ ಅಲ್ಲಿರುವಂತಹ ಸಹಿಗೂ ಇಲ್ಲಿ ವಿಟ್ನೆಸ್ಗೆ ಯಾರು ಬಂದಿರ್ತಾರೆ ಅವರ ಸಹಿಗೂ ಕೂಡ ಮ್ಯಾಚ್ ಆಗದೆ ಇರುವಂಥದ್ದು ಇರ್ಬೋದು. ಆಮೇಲೆ ಆ ಪ್ರಾಪರ್ಟಿ ಡೀಟೇಲ್ಸನ್ನು ಕಾಣಿಸಿರ್ತಾರೆ, ಆ ಪ್ರಾಪರ್ಟಿ ಬೌಂಡ್ರೀಸ್ ಇರ್ಬೋದು, ಸರ್ವೆ ನಂಬರ್ಗಳು ಅದೆಲ್ಲ ಕೂಡ ತಪ್ಪು ತಪ್ಪಾಗಿ ಕಾಣಿಸಿರ್ತಾರೆ. ಸೊ ಅದೆಲ್ಲವನ್ನು ನೀವು ತೋರಿಸಿ ಇವು ಮೋಸವನ್ನು ಪ್ರೂವ್ ಮಾಡುವಂಥದ್ದು ಆಗಿರುತ್ತೆ. ಅಂದರೆ ಇವೆಲ್ಲ ತಪ್ಪುಗಳಿದ್ದಾಗ ಇದು ಮೋಸವನ್ನು ಪ್ರೂವ್ ಮಾಡಲಿಕ್ಕೆ, ನಿಮಗೆ ಮೋಸ ನಡೆದಿದೆ ಎಂಬುದನ್ನು ಪ್ರೂವ್ ಮಾಡಲಿಕ್ಕೆ ಆಗುತ್ತೆ. ಸೊ ಇವೆಲ್ಲವನ್ನು ಕೂಡ ನೀವು ನೋಡಬೇಕಾಗತ್ತೆ. ನೆಕ್ಸ್ಟು ಪೊಲೀಸ್ FIR ಅಥವಾ ತನಿಖಾ ವರದಿ. ಈಗ ಫೋರ್ಜರಿ ದಾಖಲೆಗಳ ಮೇಲೆ ನೀವು ಒಂದು ಫೋರ್ಜರಿ ಮಾಡಿದ್ದಾರೆ ಅನ್ನೋ ಒಂದು ಆಧಾರದ ಮೇಲೆ ನೀವು ಒಂದು ಯಾವುದೋ ಒಂದು ಪ್ರಕರಣವನ್ನು ದಾಖಲು ಮಾಡಿ FIR ಮಾಡಿಸಿರ್ತೀರ. ಸೊ ಆ ಸಂದರ್ಭದಲ್ಲಿ ಪೊಲೀಸ್ ತನಿಖಾ ವರದಿ ಸಹ ನೀವು ನ್ಯಾಯಾಲಯಕ್ಕೆ ಒಪ್ಪಿಸ್ಬೋದು. ಅದು ನ್ಯಾಯಾಲಯಕ್ಕೆ ನಿಮಗೆ ಅಂದರೆ ಸಹಾಯ ಆಗುತ್ತೆ ನ್ಯಾಯಾಲಯಕ್ಕೆ ಕೊಡೋದ್ರಿಂದ. ಇವೆಲ್ಲವನ್ನು ಪ್ರೂವ್ ಮಾಡಿ, ಅಂದರೆ ಮೋಸದ ಕ್ರಯಪತ್ರವನ್ನು ನೀವು ಸಾಬೀತುಪಡಿಸಲಿಕ್ಕೆ ಸೊ ಇವೆಲ್ಲವನ್ನು ಪ್ರೂವ್ ಮಾಡುವಂಥದ್ದು ಬರುತ್ತೆ. ನಿಮ್ಗೆ ಯಾವ್ಯಾವ ರೀತಿಯ ದಾವೆಯನ್ನು ಕೋರ್ಟಲ್ಲಿ ಹೂಡ್ಬೋದು ಅಂತ ನೋಡೋದಾದರೆ, suit for declaration, declaring a sale deed as a null and void, suit for cancellation of sale deed ಅಂದರೆ ಕ್ರಯಪತ್ರವನ್ನು ರದ್ದುಗೊಳಿಸಲು ದಾವೆಯನ್ನು ಹೂಡುವಂಥದ್ದು. Next suit for permanent injunction, ಈ ರೀತಿಯ ದಾವೆಗಳನ್ನು ನೀವು ಹೂಡ್ಬೋದಾಗಿರುತ್ತೆ. ನೀವು ದಾವೆಯನ್ನು ಹೂಡಿದ ಮೇಲೆ ಬರ್ಡನ್ ಆಫ್ ಪ್ರೂಫ್ ಏನಿದೆ ಅಂದರೆ ಸಾಬೀತುಪಡಿಸುವಂತಹ ಹೊಣೆ ನಿಮ್ಮ ಮೇಲೆ ಇರುತ್ತೆ. ಮೋಸದ ಕ್ರಯಪತ್ರವನ್ನು ಸಾಬೀತುಪಡಿಸೋದಕ್ಕೆ ನೀವು ಮುಖ್ಯವಾಗಿ ತೋರಿಸಬೇಕಾಗಿರೋದೇ ಫೋರ್ಜರಿ ಸಹಿ ಅಥವಾ ಕಾಗದ ನಕಲಿ ಆಗಿದೆ, ಹಣದ ವ್ಯವಹಾರ ನಡೆದಿಲ್ಲ, ಅಂದರೆ ನಮಗೆ ಸಂದಾಯ ಆಗಬೇಕಾಗಿರೋ ಹಣ ಸಂದಾಯ ಆಗಿಲ್ಲ ಅನ್ನುವಂಥದ್ದು, ಮಾರಾಟಗಾರರ ಅನುಮತಿ ಇಲ್ಲದೇನೆ ಅಥವಾ ಮಾರಾಟಗಾರರ ಹಾಜರಾತಿ ಇಲ್ಲದೇನೆ ಪ್ರಾಪರ್ಟಿ ಮಾರಾಟ ಆಗಿದೆ ಅನ್ನುವಂಥದ್ದನ್ನು ಪ್ರೂವ್ ಮಾಡುವಂಥದ್ದು, ಆಸ್ತಿಯ ಹಕ್ಕಿಲ್ಲದೆ ಇದ್ದವರು ಮಾರಾಟ ಮಾಡಿದ್ದಾರೆ ಅಂಥೇಳಿ, ಆಮೇಲೆ ಸಾಕ್ಷಿದಾರರ ಹೇಳಿಕೆ, ದಾಖಲೆಗಳ ವಿರುದ್ಧತೆ, ಇವೆಲ್ಲದರ ಒಂದು ಆಧಾರದ ಮೇಲೆ, ಮತ್ತು ಫಾರೆನ್ಸಿಕ್ ಇರ್ಬೋದು, ಆಮೇಲೆ ಹಸ್ತಲಿಪಿ ತಜ್ಞರ ವರದಿ, ಇವೆಲ್ಲದರ ಆಧಾರದ ಮೇಲೆ ನೀವು ಯಾವ ರೀತಿ ಸಾಬೀತುಪಡಿಸ್ತೀರಾ ಎನ್ನೋದ್ರ ಮೇಲೆ ಮೋಸದ ಕ್ರಯಪತ್ರದ ವಿರುದ್ಧ ಹೋರಾಡಿ ನಿಮ್ಮ ಆಸ್ತಿಯನ್ನು ಉಳಿಸ್ಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ ವಿಷಯವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. Thank you so much.